ಕೃಷ್ಣಾ ನದಿಯ ಪ್ರವಾಹ ಈಗ ಎಲ್ಲಾ ಕಡೆ ಒಂದು ನೀರು ಹೆಚ್ಚಿನ ಪ್ರಮಾಣದಲ್ಲಿ ಬರ್ತಾ ಇದೆ. ನಾವು ಅಥಣಿ ತಾಲೂಕಿನ ಇದೊಂದು ಹಳ್ಯಾಳ ಬ್ರಿಡ್ಜ್ ಹತ್ರ ನಾವಿದ್ದೀವಿ. ಹಳ್ಯಾಳ ಬ್ರಿಡ್ಜ್ ಹತ್ರ ಒಂದು ನೀರು ಹೆಚ್ಚಿನ ಪ್ರಮಾಣದಲ್ಲಿ ಈಗಾಗಲೇ ಬರ್ತಾ ಇದೆ. ಇನ್ನೇನು ಬ್ರಿಡ್ಜ್ ಒಂದು ಪೂರ್ತಿ ರಸ್ತೆ ಮೇಲೆ ಬರಲು ಒಂದು ಆರು ಅಡಿ ಬಾಕಿ ಇದೆ ಅಂತ ಇಲ್ಲಿ ನಾವು ಮಾಹಿತಿ ಪ್ರಕಾರ ನಾವು ಕೇಳ್ಪಟ್ಟಿದ್ದೀವಿ. ಅದರ ಜೊತೆ ಜೊತೆಗೆ ಏನು ಒಂದು ಆ ಬ್ರಿಡ್ಜ್ ಹತ್ರ ಬಂದು ಜನಗಳು ತಮ್ಮ ನೀರನ್ನ, ಕೃಷ್ಣಾ ನದಿಯನ್ನ ವೀಕ್ಷಿಸಲು ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾ ಇರ್ತಕ್ಕಂಥ ದೃಶ್ಯಗಳನ್ನು ತಾವು ಕೂಡ ಗಮನಿಸ್ತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಜನ ಒಂದು ಆ, ಪ್ರವಾಹ ಒಂದು ನದಿಯನ್ನ ವೀಕ್ಷ ವೀಕ್ಷಣೆ ಮಾಡಲು ಜನ ಮುಗಿಬೀಳುವಂಥದ್ದು. ಜೊತೆ ಜೊತೆಗೇನೆ ಒಂದು ಸೆಲ್ಫಿ ತೆಗೆಯುವಂತ ಒಂದು ಹುಚ್ಚಾಟವನ್ನು ಕೂಡ ಇಲ್ಲಿ ಯುವಕರು ಯುವತಿಯರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ ಒಂದು ಬ್ರಿಡ್ಜದ ತಡೆಗೋಡೆಯ ಸೈಡ್ ದಲ್ಲಿ ನಿಂತ್ಕೊಂಡು ಒಂದು ಸೆಲ್ಫಿ ಹುಚ್ಚಾಟದಲ್ಲಿ ಮಾಡ್ತಾ ಇದ್ದಾರೆ. ಹಲವು ಕಡೆಗಳಲ್ಲಿ, ನಾನಾ ಕಡೆಗಳಲ್ಲಿ ನಾವು ಪ್ರಕರಣಗಳನ್ನು ನೋಡಿದ್ದೀವಿ. ನೀರು ಬಂದಂತ ಹೆಚ್ಚಿನ ಪ್ರಮಾಣ ಬಂದಂತ ಸಂದರ್ಭದಲ್ಲಿ ಆ ತಡೆಗೋಡೆ ನೆನೆದು ಅಥವಾ ಬಿರುಕು ಬಿಟ್ಟು ಆ ಕೆಳಗಡೆ ಡ್ಯಾಮೇಜ್ ಆಗಿ ಏಕಕಾಲಕ್ಕೆ ಏನಾ ಅನಾಹುತ ಆಗುವಂತ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಇಂಥ ಸಂದರ್ಭದಲ್ಲಿ ಆ ವೀಕ್ಷಣೆ ಬಂದಂತ ಪ್ರವಾಸಿಗರು ಏನೋ ಒಂದು ನೋಡಲು ಬರ್ತಾರೆ, ಅವರು ಕೂಡ ಒಂದು ಇಲ್ಲಿ ಜಾಗ್ರತೆಯಿಂದ ಇರಬೇಕಾಗತ್ತೆ. ಇದನ್ನ ಒಂದು ತಡೆಗಟ್ಟಲು ಆ ಪೊಲೀಸರು ಕೂಡ ಈಗಾಗಲೇ ಈ ಒಂದು ಸಿಬ್ಬಂದಿಗಳು ಇಲ್ಲಿ ನೇಮಕಗೊಂಡಿರುವಂತದ್ದು. ಒಟ್ಟಿನಲ್ಲಿ ಇದೊಂದು ಹಳ್ಯಾಳ ಬ್ರಿಡ್ಜ್ದಲ್ಲಿ ವಾಹನಗಳ ಸಂಚಾರ ಕೂಡ ಈಗ ಸಂಜೆಯಿಂದ ತುಂಬಾ ಜನದಟ್ಟಣೆ ಆಗ್ತಾ ಇದೆ. ವಾಹನ ಸಂಚಾರ ಜಾಸ್ತಿ, ಜನಗಳ ದಟ್ಟಣೆ, ಮೋಟಾರ್ ಸೈಕಲ್ಗಳಲ್ಲಿ, ಕಾರ್ಗಳಲ್ಲಿ ಜನ ಒಂದು ನದಿ ಒಂದು ವೀಕ್ಷಣೆ ಮಾಡಲು ಸಾವಿರಾರು ಸಂಖ್ಯೆಯಲ್ಲಿ ಜನ ನುಗ್ಗಿ ಬರ್ತಾ ಇರುವಂತದ್ದು. ಅಂತರದಲ್ಲಿ ಮೇನ್ ರಸ್ತೆ ಆಗಿರೋದ್ರಿಂದ, ಈ ಒಂದು ಹಳ್ಯಾಳ ಹಾರೂಗೇರಿ ಒಂದು ಮೇನ್ ರಸ್ತೆ ಆಗಿರೋದ್ರಿಂದ ಜನದಟ್ಟಣೆ ಕೂಡ ಜಾಸ್ತಿ ಇರುತ್ತೆ. ಇಂಥ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನಗಳು ಕೂಡ ಇಲ್ಲಿ ಬರ್ತಾ ಇದ್ದಾರೆ ನದಿ ವೀಕ್ಷಣೆ ಮಾಡಲು. ಚಿಕ್ಕ ಮಕ್ಕಳು, ಆಮೇಲೆ ಹಿರಿಯರು, ಯುವಕರು, ಯುವತಿಯರು ಎಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಬರೋದ್ರಿಂದ ಈ ಒಂದು ಬ್ರಿಡ್ಜ್ ಮೇಲೆ ಜನದಟ್ಟಣೆ ಕೂಡ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಕೂಡ ಒಂದು ಈ ಒಂದು ತಡೆಗಟ್ಟಲು, ಒಂದು ಟ್ರಾಫಿಕ್ ಕಿರಿಕಿರಿಯನ್ನ ತಪ್ಪಿಸಲು ಪೊಲೀಸರು ಕೂಡ ಇಲ್ಲಿ ಒಂದು ನಿಯೋಜನೆಗೊಂಡಿರುವಂತದ್ದು. ಜೊತೆ ಜೊತೆಗೇನೆ ಒಂದು ಕೃಷ್ಣೆಗೆ ನೀರೇನು ಬಂದಿದೆ, ಆ ಕೃಷ್ಣೆಗೆ ಒಂದು ಪೂಜಾ ಕಂಕರಗಳು ಕೂಡ ಇಲ್ಲಿ ನಡೆದಿದೆ ಅಂತ ಹೇಳ್ಬೋದು. ತಾವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ನೂರಾರು ಸಂಖ್ಯೆಯಲ್ಲಿ ಜನಗಳು ಬಂದು ಆ ಒಂದು ದೇವತೆ ಕೃಷ್ಣ ದೇವತೆಗೆ ಒಂದು ಬಾಗಿನ ಅರ್ಪಣೆ ಮಾಡುವುದರ ಜೊತೆಗೆ ಈ ಒಂದು ಮಹತ್ವದ ಕಾರ್ಯನೂ ಕೂಡ ಈ ಒಂದು ನದಿ ದಡದಲ್ಲಿ ಒಂದು ಬ್ರಿಡ್ಜ್ ಪಕ್ಕದಲ್ಲಿ ಇದು ಒಂದು ಕಾರ್ಯ ನಡೆದಿದೆ ಅಂತಾನೆ ಹೇಳ್ಬೋದು. ಪ್ರವಾಹ ಬಂದಾಗ, ನದಿ ನೀರ್ ಬಂದಾಗ ಇದು ಒಂದು ಪೂಜಾ ಕಂಕರಗಳನ್ನ ಮಾಡುವಂತ ಒಂದು ಸಂಪ್ರದಾಯ ನಡ್ಕೊಂಡು ಬಂದಿರುತ್ತೆ. ಅಕ್ಕಪಕ್ಕದ ಜನ ಹಳ್ಳಿಯಲ್ಲಿ ರಸ್ತೆ ಮೇಲೆ ದೇವಸ್ಥಾನಕ್ಕೆ ಹೋಗುವವರು ಬರೋರು, ಜಾತ್ರೆಗೆ ಹೋಗುವಂತ ಬರೋರು ನದಿ ಕಂಡು ಕೂಡಲೇ ನದಿ ತೀರದಲ್ಲಿ ಆ ಒಂದು ತೆಂಗಿನಕಾಯಿ, ಬಾಳೆಹಣ್ಣು, ಊದುಬತ್ತಿ, ವಿವಿಧ ಒಂದು ಪೂಜಾ ಸಾಮಗ್ರಿಗಳ ಜೊತೆಗೆ ಆ ನದಿ ಒಂದು ನದಿಗೆ ಒಂದು ಪೂಜೆಯನ್ನ ಸಲ್ಲಿಸಿ ಆ ನದಿ ದೇವತೆಗೆ ಒಂದು ನಮಸ್ಕರಿಸನೆ ಮಾಡ್ತುವಂತ ದೃಶ್ಯವನ್ನು ಕೂಡ ನಾವು ಇಲ್ಲಿ ಕಂಡಿದ್ದೀವಿ. ಈ ಒಂದು ಪೂಜೆಗೆ ಸಂಬಂಧಪಟ್ಟ ಹಾಗೆ ನಮ್ಮ ಇಲ್ಲಿ ಒಂದು ಪೂಜಾಕ್ಕೆ ಅಂತ ಬಂದವರು ಒಬ್ಬರು ಹಿರಿಯರು ನಮ್ಮ ಜೊತೆಗಿದ್ದಾರೆ. ಅವರು ಮಾತಾಡಿಸುವಂತ ಪ್ರಯತ್ನ ಮಾಡ್ತೀವಿ. ಇದು ಪೂಜಾ ಕಾರ್ಯಕ್ರಮ ಏನು, ಏನ್ ಮಾಡ್ತೀರಾ, ಯಾರಿಗೋಸ್ಕರ ಅಂತ ಒಂದು ಪ್ರಯತ್ನ ಮಾಡ್ತೀವಿ. ಏನಿದು ಸಂಪ್ರದಾಯ ಅಂತ?
ಪ್ರಾಚೀನ ಕಾಲದಿಂದಲೂ ಕೂಡ ನಾವು ಪ್ರಕೃತಿನ ಆರಾಧಿಸ್ಕೊಂಡು ಬಂದಿರತಕ್ಕಂಥ ಒಂದು ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿದೆ.
ಓಕೆ,
ಹಾಗಾಗಿ ಆ, ನದಿ ಉಕ್ಕಿ ಹರಿತಕ್ಕಂಥ ಸಂದರ್ಭದೊಳಗೂ ಕೂಡ ಯಾರಿಗೂ ಕೂಡ ಅನಾಹುತ ಆಗದೇ ಇರಲಿ ಅನ್ನುವಂಥ ಒಂದು ಮನೋಭಾವನೆಯನ್ನು ಇಟ್ಕೊಂಡ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಗಂಗೆಯನ್ನು ಪೂಜೆ ಮಾಡತಕ್ಕಂಥ ಒಂದು ಮನಸ್ಸಲ್ಲಿ ಆಗದಿರಲಿ ಅನ್ನುವಂಥ ಒಂದು ಮನವರಿಕೆಯನ್ನು ಇಟ್ಕೊಂಡು ಪೂಜಾ ಪುನಸ್ಕಾರಾದಿಗಳನ್ನು ಮಾಡ್ತಕ್ಕಂಥದ್ದಿದೆ. ಅಶೋಕ್ ಸಂಗಪ್ಪ ಕಾಂಬ್ಳೆ, ನಾನು ಕುರ್ಚಿ ಕಾಲೇಜಿನ ಪ್ರಾಚಾರ್ಯ.
ಅಂತಂದು ಪೂಜೆ ಮಾಡ್ತಾರೆ. ಯಾರಿಗೆ ಏನೋ ಧಕ್ಕೆ ಆಗಬಾರ್ದು ರೀ ಅಂತಂದು ಮಾಡಿ.
ಇವರು ಹೇಳೋ ಪ್ರಕಾರ ಒಂದು ಏನು ಪ್ರವಾಹ ಬರುವಂತ ಸಂದರ್ಭ ಇದೆ, ಈ ಕೃಷ್ಣಾ ನದಿಯು ಶಾಂತ ರೀತಿಯಿಂದ ಹರಿಲಿ, ಯಾರಿಗೆ ಒಂದು ತೊಂದರೆಯನ್ನ ಮಾಡದಿರ್ಲಿ ಅಂತಕ್ಕಂತ ಒಂದು ನಿಟ್ಟಿನಲ್ಲಿ ನಾವು ಈ ನದಿಗೆ ಒಂದು ಪೂಜೆಯನ್ನ ಸಲ್ಲಿಸಿದ್ವಿ ಅಂತ ಈ ತಾಯಿಯವರು ಮತ್ತು ಅವರು ಆ ಪ್ರಾಚಾರ್ಯರಾಗಿರ್ತಕ್ಕಂಥ ಅವರು ಅವರು ಕೂಡ ನಮ್ಗೆ ಇಲ್ಲಿ ನಮ್ಗೆ ಮಾಹಿತಿಯನ್ನ ನೀಡಿರುವಂತದ್ದು. ಒಟ್ಟಿನಲ್ಲಿ ಈ ಪ್ರವಾಹ ಒಂದು ಒಂದು ಕಡೆ ನೆರೆ ಸಂತ್ರಸ್ತರಿಗೆ ತುಂಬಾ ಒಂದು ಕಷ್ಟವನ್ನ ಒಂದು ಮಾಡೋದಾದ್ರೆ, ಈ ಇತ್ತ ಕಡೆ ಈ ಒಂದು ಯಾವುದೇ ರೀತಿಯ ಅಹಿತಕರ ಘಟನೆಯನ್ನ ನಡಿಬಾರ್ದು ಅನ್ನೋ ನಿಟ್ಟಿನಲ್ಲಿ ಪೂಜಾ ಕೈಂಕರ್ಯಗಳು ಕೂಡ ನಡೀತಾ ಇರುವುದು. ಈಗ ಈಗ ನಾವು ವೀಕ್ಷಣೆ ಮಾಡಿರೋ ಪ್ರಕಾರ ಹುಲುಗ್ಬಾಳಿ ಹಾಗೂ ಹಳ್ಯಾಳ್, ದರೂರ್, ಸಪ್ತಸಾಗರ್ ನಡುಗಡ್ಡೆಯಲ್ಲಿ ಸಿಲುಕಿದಂತ ಏನ್ ಜನರಿದ್ದಾರೆ ಅವರನ್ನು ಕೂಡ ಒಂದು ಸುರಕ್ಷಿತ ಸ್ಥಳಾಂತರಕ್ಕೆ ಜಿಲ್ಲಾಡಳಿತ, ತಾಲೂಕಾಡಳಿತ ಎಲ್ಲರೂ ಒಂದು ಅಧಿಕಾರಿಗಳ ತಂಡ ಈಗಾಗಲೇ ಎಲ್ಲ ನಡುಗಡ್ಡೆಯಲ್ಲಿ ಸಿಕ್ಕಿದಂತ ಜನರನ್ನ ಜನರನ್ನ ಒಂದು ಸುರಕ್ಷಿತವಾಗಿ ಸ್ಥಳಾಂತರಿಸಿ ಅವರಿಗೆ ಕಾಳಜಿ ಕೇಂದ್ರಗಳನ್ನ ಪ್ರಾರಂಭಿಸಿ ಮತ್ತು ದನಕರುಗಳಿಗೆ ಮೇವಿನ ಕೊರತೆ ಆ ಕೊರತೆ ಆಗದ ಹಾಗೆ ಆ ಮೇವಿನ ವ್ಯವಸ್ಥೆಯನ್ನ ಮಾಡಿ ತಾಲೂಕು ಆಡಳಿತ ಎಲ್ಲಾ ರೀತಿಯಿಂದ ಸಕಲ ಸಿದ್ಧತೆಯನ್ನು ನಡೆಸಿರುವಂತದ್ದು. ಈಗಿನ ಪರಿಸ್ಥಿತಿಯಲ್ಲಿ ಆ ನೀರಿನ ಪ್ರಮಾಣ ಇನ್ನೂ ಹೆಚ್ಚಿನ ಏರುವ ಸಾಧ್ಯತೆ ಮಾಹಿತಿ ಲಭ್ಯವಾಗಿರುವಂತದ್ದು. ಕೊಯ್ನಾದಿಂದ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬರುವ ಸಾಧ್ಯತೆ ಇದೆ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಹೆಚ್ಚಾಗಿ ಸುರಿಯುತ್ತಿರುವ ಒಂದು ಮಳೆ ಕಾರಣದಿಂದ ಏಕಾಏಕಿ ಕಾಲಕ್ಕೆ ನೀರು ಬರುವಂತ ಸಾಧ್ಯತೆಗಳಿರುತ್ತೆ. ಸಂಬಂಧಪಟ್ಟ ಹಾಗೆ ಈಗಾಗಲೇ ಮಾನ್ಯ ಡಿ ಸಿ ಅವರು ಕೂಡ ನಿನ್ನೆ ಪ್ರೆಸ್ ಮೀಟ್ ನಲ್ಲಿ ಒಂದು ಮುಂಜಾಗ್ರತಾ ಕ್ರಮವಾಗಿ ಎಲ್ಲಾ ರೀತಿಯ ಸಕಲ ವ್ಯವಸ್ಥೆಗಳನ್ನ ಮಾಡಿರುವಂತದ್ದು. ತಾಲೂಕು ಆಡಳಿತ ಆಗಿರ್ಬೋದು, ಪೊಲೀಸ್ ಇಲಾಖೆಗಳಾಗಿರ್ಬೋದು, ಎಲ್ಲಾ ರೀತಿಯಿಂದ ಒಂದು ಅಲರ್ಟ್ ಆಗಿ ಇಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಯಾರು ಒಂದು ನದಿ ತೀರದಲ್ಲಿರ್ತಕ್ಕಂಥ ತೋಟದ ವಸ್ತಿಯಲ್ಲಿ ಯಾರು ಸಿಲುಕಿದ್ದಾರೆ ಅವ್ರನ್ನ ಸುರಕ್ಷಿತವಾಗಿ ಮನವೊಲಿಸಿ ಅವರನ್ನ ಮಾಡಲು ಎನ್ ಡಿ ಆರ್ ಎಫ್ ತಂಡ ಆಗಿರ್ಬೋದು, ತಾಲೂಕಾಡಳಿತ ತಹಸೀಲ್ದಾರ್ ಆಗಿರ್ಬೋದು, ಜಿಲ್ಲಾಡಳಿತ ಒಂದು ಮಾನ್ಯ ಡಿ ಸಿ ಸಾಹೇಬರಾಗಿರ್ಬೋದು, ಎಲ್ಲಾರು ಒಂದು ಒಂದು ತಂಡದ ಮುಖಾಂತರ ರಾತ್ರಿ ಹಗಲ ರಾತ್ರಿ ಎನ್ನದೆ ಎಲ್ಲಾ ರೀತಿಯಿಂದ ಸಕಲ ಸಿದ್ಧತೆ ನಡೆಸಿ ಇಲ್ಲಿ ಒಂದು ಯಾವುದೇ ರೀತಿಯ ಅಹಿತಕರ ಘಟನೆಗಳನ್ನು ನಡಿಬಾರದು ಅನ್ನೋ ನಿಟ್ಟಿನಲ್ಲಿ ಒಂದು ಈ ಪ್ರವಾಹ ಪರಿಸ್ಥಿತಿಯನ್ನು ಎದುರಿಸಲು ಎಲ್ಲಾ ರೀತಿಯಿಂದ ಒಂದು ಸಕಲ ಸಿದ್ಧತೆ ನಡೆದಿದೆ ಅಂತಾನೆ ಹೇಳ್ಬೋದು. ಈಗ ಕೃಷ್ಣಾ ನದಿಯ ಒಂದು ಹಳ್ಯಾಳ ಬ್ರಿಡ್ಜ್ ಕೂಡ ಇನ್ನೇನು ಬೆಳಗ್ಗಿಂದ ನೀರಿನ ಪ್ರಮಾಣ ಏರಿಕೆ ಮಟ್ಟದಲ್ಲೇನಿದೆ. ಇಲ್ಲಿ ತಾವು ಈಗ ಸಾಕಷ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಜನ ವೀಕ್ಷಣೆ ಕೂಡ ಮಾಡ್ತಾ ಇದ್ದಾರೆ. ಈ ಜನರನ್ನ ಚದುರಿಸಲು ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಕೂಡ ಹರಸಾಹಸ ಪಡ್ತಿರುವಂತದ್ದು. ಇಲ್ಲಿ ಜನದಟ್ಟಣೆ ಕಾರಣಗಳಲ್ಲಿ ಜನ ಒಂದು ನೋಡಲು ಒಂದು ನದಿ ವೀಕ್ಷಣೆಗಾಗಿ ಬರ್ತಾ ಇರುವಂತದ್ದು ದೃಶ್ಯಗಳನ್ನು ಕೂಡ ನಾವು ಗಮನಿಸ್ತಾ ಇದ್ದೇವೆ. ಪೊಲೀಸರು ಇವರನ್ನ ಚದುರಿಸಲು ಟ್ರಾಫಿಕ್ ಕಿರಿಕಿರಿ ಆಗದಂತೆ ಅವರನ್ನ ಮನವೊಲಿಸಿ ಒಂದು ರಸ್ತೆ ಕ್ಲಿಯರ್ ಮಾಡಲು ಕೂಡ ಹರಸಾಹಸ ಪಡುವಂತ ದೃಶ್ಯಗಳನ್ನು ಕೂಡ ನಾವು ಈಗಾಗಲೇ ಗಮನಿಸ್ತಾ ಇದ್ದೀವಿ. ಹಳ್ಯಾಳ ರಸ್ತೆ ಮೇಲೆ ಹೆಚ್ಚಿನ ಪ್ರಮಾಣದ ಒಂದು ವಾಹನ ದಟ್ಟಣೆಗಳು ಇರುವ ಕಾರಣದಿಂದ ಇಲ್ಲಿ ಒಂದು ಐದಾರು ಪೊಲೀಸ್, ಐದರಿಂದ ಆರು ಪೊಲೀಸ್ ಸಿಬ್ಬಂದಿಗಳನ್ನ ನೇಮಕ ಮಾಡಿ ಯಾವುದೇ ಒಂದು ಅಹಿತಕರ ಘಟನೆ ನಡೆದಂತೆ ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ಸಕಲ ಸಿದ್ಧತೆ ನಡೆದಿದೆ ಅಂತ ಹೇಳ್ಬೋದು. Abbas Mulla, U K nine, Kagwad.